ನಗರಸಭೆ ಕಚೇರಿಯಲ್ಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸದಸ್ಯರು, ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ ಎಫ್ ಸಿ ಅನುದಾನದಡಿ ಪರಿಶಿಷ್ಟ ಜಾತಿಯ ಎಪ್ಪತ್ನಾಲ್ಕು, ಪರಿಶಿಷ್ಟ ಪಂಗಡದ ಹನ್ನೊಂದು ವಿದ್ಯಾರ್ಥಿಗಳಿಗೆ ನಾಲ್ಕು ಲಕ್ಷದ ಎಂಬತ್ನಾಲ್ಕು ಸಾವಿರದ ಐನೂರು ರೂಗಳ ಪ್ರೋತ್ಸಾಹಧನ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ವಿದ್ಯಾರ್ಥಿಗಳ ಪೋಷಕರು ಪ್ರೋತ್ಸಾಹಧನ ಬಗ್ಗೆ ಮಾತನಾಡಿ ನಗರಸಭೆಗೆ ಹಾಗೂ ನಗರಸಭೆ ಅಧ್ಯಕ್ಷರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ನಮ್ಮ ಮಾಧ್ಯಮ ಜೊತೆ ಮಾತನಾಡಿದ ನಗರಸಭೆ ಅಧ್ಯಕ್ಷ ಎಂ ಸಮೀವುಲ್ಲಾ ಪ್ರೋತ್ಸಾಹ ಧನದ ಬಗ್ಗೆ ವಿವರವಾಗಿ ತಿಳಿಸಿದರು. ನ್ಯೂಸ್ ಬ್ಯೂರೋ ಮೊಹಮ್ಮದ್ ನಾಸೀರ್, ಅರಸೀಕೆರೆ.
ತಿ ಮಾಧ್ಯಮ ಟಿ ವಿ ಮಾಧ್ಯಮ ಬಂದಿದೆ. ಇದು ಒಳ್ಳೆಯದಾಗಿ ಬೆಳೀಲಿ ಅನ್ನೋ ನಮ್ಮ ಅರ್ಸ್ ಅರಸೀಕೆರೆಗೆ ಇವತ್ತೇನು ವರದಿಗಾರರಾಗಿ ಬಂದಿದ್ದಾರೆ ಇವರು ಮತ್ತು ಪ್ರಜಾಶಕ್ತಿ ಸಂಪಾದಕರು ಎಲ್ಲರಿಗೂ ಶುಭಾಶಯ ಆಗಲಿ, ಶುಭಾಯ ಶುಭಾಶಯಗಳು ಮತ್ತು ಒಳ್ಳೆಯದಾಗಲಿ, ಚೆನ್ನಾಗಿ ಮುಂದುವರಿಲಿ ಅಂತ ನಮ್ಮ
ಒಂದು ನಿಮಿಷ ಅಲ್ಲೇ ಇರಿ, ಒಂದು ನಾಲ್ಕು ಅಲ್ಲೇ ಇರಿ.
Saraswati first B A.
ಎಲ್ಲ ಒಂದೊಂದೊಂದು ಕೊಡ್ಸಿ ನಮ್ಗೆ. ಈ H D B N S ಬರ್ರಿ ಮುಂದೆ ಕೂತ್ಕೊಂಡು ನೀವು ತಾಯಿ ಕೊಡ್ತಾ ಇದ್ದೀವಿ. ಇವತ್ತು ನಿಮ್ ನಿಮ್ಗಳಿಗೂ ಇವತ್ತು ಯಾಕಂದ್ರೆ ಹೋದ್ಸಲಿ ಕೊಟ್ಟಾಗ ಎಲ್ಲೋ ಒಂದ್ ಕಡೆ ನಮ್ಗೆ ಅನ್ನಿಸ್ತು, ಇಲ್ಲ ಮೊದಲು ಅವ್ರು ಕೊಟ್ಟು ಆಮೇಲೆ ಕೊಡ್ಬೇಕಿತ್ತು ಅಂತ. ಏನ್ ಮಾಡ್ತೀವಿ, ಯಾವ ಕಾನೂನಲ್ಲಿ ಅವಕಾಶ ಮಾಡ್ಕೊಂಡಿರ್ಲಿಲ್ಲ. ನಾವು ಬರೋ ಮುಂಚೆ ಆಕ್ಷೇಪಣೆ ಇರ್ಲಿಲ್ಲ. ಆದ್ರೆ ಇನ್ಮೇಲೆ ಈ ತರ ಯಾವ ಉನ್ನತಿಗಳು ಆಗಲ್ಲ. ಇನ್ಮೇಲೆ ನಿರಂತರವಾಗಿ ಆ ಸಮಾಜಕ್ಕೆ ಏನ್ ದಕ್ಕಬೇಕು ಆ ದಕ್ಕಕ್ಕೆ ನಾವು ಪ್ರಾಮಾಣಿಕತ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಇವತ್ತೇನಿಷ್ಟು ಮಕ್ಕಳು ಮತ್ತೆ ಅವ್ರ ಸಂಬಂಧಪಟ್ಟ ಪೋಷಕರು ಬಂದಿದ್ದಾರೆ. ಇದನ್ನು ಎಲ್ಲ
ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಪ್ರೋತ್ಸಾಹ ಧನವನ್ನು ನೀಡಲು ಆಯೋಜಿಸಿರುವ ಈ ಸಭೆಗೆ ಆಗಮಿಸಿರುವ ನಮ್ಮ ನಗರಸಭಾದ ಅಧ್ಯಕ್ಷರಾದಂತಹ ಎಂ ಸಮೀವುಲ್ಲಾ ಸರ್ ಅವರಿಗೆ ಎಲ್ಲರಿಗೂ ಸ್ವಾಗತಗಳನ್ನು ಕೋರುತ್ತೇನೆ. ಹಾಗೂ ಈ ಸಭೆಗೆ ಆಗಮಿಸ್ ಆಗಮಿಸಿರುವ ನಮ್ಮ ಉಪಾಧ್ಯಕ್ಷರಾದಂತಹ ಮನೋಹರ್ ಸರ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತಗಳನ್ನು. ಈ ಸಭೆಗೆ ಆಗಮಿಸಿರುವ ನಮ್ಮ ಆ, ಸದಸ್ಯರಾದಂತಹ ರಾಜೂರವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತಗಳನ್ನು ಕೋರುತ್ತೇನೆ. ಹಾಗೂ ನಮ್ಮ ನಗರಸಭಾ ಸದಸ್ಯರಾದ ಅನ್ನಪೂರ್ಣ ಮೇಡಮ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತಗಳನ್ನು ಕೋರುತ್ತೇನೆ. ಹಾಗೂ ನಮ್ಮ ನಗರಸಭೆಯ ಸದಸ್ಯರಾದಂತಹ ಅವಿನಾಶ್ ಸರ್ ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತಗಳನ್ನು ಕೋರುತ್ತೇನೆ. ಧನಂಜಯ್ ಸರ್ ಅವರು ಆಗಮಿಸಿದ್ದಾರೆ, ದಯಾನಂದ್ ಸರ್ ಅವರು ಆಗಮಿಸಿ ಅವ್ರಿಗೂ ಸಹ ಸ್ವಾಗತಗಳನ್ನು ಕೋರುತ್ತೇನೆ. ಹಾಗೂ ಸುಬ್ರಹ್ಮಣ್ಯ ಸರ್ ಅವರು ಆಗಮಿಸಿದ್ದಾರೆ.
ನೋಡಿ ಎಲ್ಲರೂ ಇಲ್ಲಿ ಮುಂದೆ ನೋಡ್ರಿ, ಹಂಗೆ ಇದೆ, ಹಂಗೆ ಇದೆ.
ಇನ್ಮೇಲೆ ಈ ತರ ಯಾವ ನ್ಯೂನತೆಗಳು ಆಗಲ್ಲ. ಇನ್ಮೇಲೆ ನಿರಂತರವಾಗಿ ಆ ಸಮಾಜಕ್ಕೆ ಏನ್ ದಕ್ಕಬೇಕು ಆ ದಕ್ಕಕ್ಕೆ ನಾವು ಪ್ರಾಮಾಣಿಕತ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಇವತ್ತೇನು ಇಷ್ಟು ಮಕ್ಕಳು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಪೋಷಕರು ಬಂದಿದ್ದಾರೆ. ಇದನ್ನು ಎಲ್ಲ M B B A M S ಆಮೇಲೆ ಬಂದಿರುತ್ತೆ ಸರ್. ಎಷ್ಟು
ಒಂದು ನಿಮಿಷ ಅಲ್ಲೇ ಇರಿ, ಒಂದು ನಾಲ್ಕು ಜನ ಅಲ್ಲೇ ಇರಿ, ಅಲ್ಲೇ ಇರಿ.
Saraswati, first B A.
ಎಲ್ಲ ಒಂದೊಂದೊಂದು ಕೊಡ್ಸಿ ನಾನು P H D B M S ಬರ್ರಿ ಮುಂದೆ.
ಇರ್ಲಿಲ್ಲ. ಮಗಳಿಗೂ ಬಂದಿತ್ತು, ಮಗನಿಗೂ ಬಂದಿತ್ತು. ಅವಾಗ್ಲಿಂದ ನಾವು ಬಂದ್ ಕೇಳ್ಕೊಂಡು ಹೋಗ್ತಿದ್ವಿ, ಬಂದಿಲ್ಲ ಅಂತ ಹೇಳ್ತಿದ್ರು. ಈ ಸತಿ ನನ್ನ ಮಕ್ಕಳಿಗೆ ಪ್ರೋತ್ಸಾಹ ಧನ ಕೊಟ್ಟಿರೋದಕ್ಕೆ ನಮಗೆ ತುಂಬಾ ಖುಷಿ ಆಗುತ್ತೆ. ನಮ್ಮ ಮಕ್ಕಳು ಆ ದುಡ್ಡನ್ನಾಗೆ ವೇಸ್ಟ್ ಮಾಡ್ದಂಗೆ ಬುಕ್ಸ್ ಬೇಕಾಗಿತ್ತು ಅಂತ ಕೇಳ್ತಾ ಇದ್ರು. ನಮಗೆ ಅದಕ್ಕೆ ಹೆಲ್ಪ್ ಆಯ್ತು. ಹಂಗಾಗಿ ನಾನು ನಗರಸಭೆಗೆ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಮಗ ಏನ್ ಮಾಡ್ತಾ ಇದಾರೆ?
ನನ್ನ ಹೆಸರು ನಾಗರತ್ನಮ್ಮ ಸರ್. ನಾನು ಟೈಲರಿಂಗ್ ಶಾಪ್ ಐತೆ ಸರ್, ನಮ್ದು ಟೈಲರಿಂಗ್ ಶಾಪ್ ಐತೆ ಸರ್. ನನ್ನ ಮಕ್ಕಳು ನಾನು ಅದರಿಂದಲೇ ಓದಿಸ್ತಾ ಇರೋದು. ಹಂಗಾಗಿ ನಮಗೆ ಸ್ವಲ್ಪ ಹೆಮ್ಮೆ ಆಯ್ತು, ನಮ್ಮ ಮಕ್ಕಳಿಗೆ ಎಷ್ಟೊಂದು ದುಡ್ಡು ಸಿಗುತ್ತೆ ಅಂತ ನಾವೆಂದೂ ಅನ್ಕೊಂಡಿರ್ಲಿಲ್ಲ. ನಾವಿಷ್ಟು ದುಡ್ಡು ದುಡಿಬೇಕಂದ್ರೆ ಸುಮಾರು ನಾಲ್ಕೈದು ತಿಂಗಳು ಬೇಕು ನಮಗೆ.